ಜಿಲ್ಲಾ ಸತ್ರ ನ್ಯಾಯಾಲಯ ಮಂಜುಳಾಗೆ ಹದಿನಾಲ್ಕು ದಿನ ನ್ಯಾಯಾಂಗ ಬಂಧನ ವಿಧಿಸಿದೆ. ನಿನ್ನೆ ಹಾವೇರಿ ಜಿಲ್ಲಾ ಕಾರಾಗೃಹಕ್ಕೆ ಮಂಜುಳಾ ಶಿಫ್ಟ್ ಆಗಿದ್ದು, ಇವತ್ತು ನ್ಯಾಯಾಧೀಶರ ಮುಂದೆ ಶಹರ ಪೊಲೀಸರು ಹಾಜರುಪಡಿಸಿದ್ರು. ಕೋರ್ಟ್ ಪ್ರಕ್ರಿಯೆ ಮುಗಿದ ಬಳಿಕ ಮತ್ತೆ ಜೈಲಿಗೆ ಶಿಫ್ಟ್ ಮಾಡಲಾಗಿದೆ. ಈ ಮೂಲಕ ಗೂಂಡಾಗಿರಿ ಮಾಡಿದ್ದ ಅಕ್ಕ ಬಾಂಡ್ಗೆ ಜೈಲೂಟ ಫಿಕ್ಸ್ ಆಗಿದೆ. ಪೊಲೀಸರು ನಕಲಿ ಹೋರಾಟಗಾರರನ್ನ ಮಟ್ಟ ಹಾಕಬೇಕು. ಪೊಲೀಸರು ಅಕ್ಕ ಬಾಂಡ್ ಬಗ್ಗೆ ತನಿಖೆ ನಡೆಸಬೇಕು. ಇಂಥ ನಕಲಿ ಹೋರಾಟಗಾರರನ್ನ ಮಟ್ಟ ಹಾಕಬೇಕು ಅಂತ ಬೆಳಗಾವಿಯಲ್ಲಿ ಕಾಂಗ್ರೆಸ್ ಮುಖಂಡ ಸತೀಶ್ ಜಾರಕಿಹೊಳಿ ಕಿಡಿಕಾರಿದ್ದಾರೆ. ಮಾತ್ರವಲ್ಲದೆ ಇಂಥ ನಕಲಿ ಹೋರಾಟಗಾರರಿರುವುದು ದುರಾದೃಷ್ಟಕರ. ಹಣಕ್ಕಾಗಿ ಹೋರಾಟ ಮಾಡುವವರ ಸಂಖ್ಯೆ ಹೆಚ್ಚಾಗಿದೆ. ನ್ಯೂಸ್ ಫಸ್ಟ್ ಕಾರ್ಯಕ್ಕೆ ಅಭಿನಂದನೆ ಅಂತ ರೈತ ಒಕ್ಕೂಟದ ಪ್ರಧಾನ ಕಾರ್ಯದರ್ಶಿ ನರಸಿಂಹಪ್ಪ ಹೇಳಿದ್ದಾರೆ.
ಶಾಲೆ ಎಲ್ಲ ಬ- ಬಹಳಷ್ಟು ಶಾಲೆಗಳನ್ನ ಹಾಕಿ ಬೇರೆ ಬೇರೆ ರೀತಿಯಿಂದ ಬ್ಲ್ಯಾಕ್ ಮೇಲ್ ಮಾಡೋದು ಕಂಟಿನ್ಯೂ ಆಗಿ ನಡೀತಾ ಇದೆ. ಸೊ ಸರ್ಕಾರ ಇದ್ರ ಬಗ್ಗೆ ಹೆಚ್ಚು ಗಮನ ಕೊಡಬೇಕು.
ಫಸ್ಟ್ ನಾನು ಅಭಿನಂದಿಸ್ತೇನೆ. ಒಂದು ಸಂಘ ಮಾಡ್ತಾರೆ, ಆ ಸಂಘಕ್ಕೊಂದು ಕೃಷಿ ಅಂತ.
ನಾನು ಗಾಡಿ ತಗೊಂತೀನಿ, ನಾನು ಬೈಕ್ ತಗೊಂತೀನಿ ಅಂತ ಹಿಂಗೆಲ್ಲ ಏನಾದ್ರು ಫೋನ್ ಪೇ, ಗೂಗಲ್ ಪೇ ಹಾಕ್ತಾರಲ್ಲ, ಅವ್ರಿಗೆ ನಾನು ಹೇಳೋದಲ್ಲ, ನೀವು ಉತ್ತರ ಕೊಡ್ಬೇಕು. ದಯಮಾಡಿ ಅರ್ಥ ಮಾಡ್ಕೊಳ್ರಿ. ಅಷ್ಟು ದೊಡ್ಡ ಗಾಡಿ ಇಟ್ಕೊಂಡಿರ್ತಾರ, ಮೇಂಟೈನ್ ಮಾಡೋ ಶಕ್ತಿ ಇರಂಗಿಲ್ಲನ್ರಿ? ಹೇಳ್ರಿ ನೋಡೋಣ. ಇನ್ಸೂರೆನ್ಸ್ ಕ್ಲೇಮ್ ಆಗೋದಿಲ್ಲ, ಯಾರು ದಡ್ರ ಅದಾರನ್ರಿ? ಅರ್ಥ ಆಗೋದಿಲ್ಲ ಇವ್ರಿಗೆ. ಗಾಡಿ ಓಡ್ಸಾಡಿ ಹಳೇದಾಗಿರ್ಬೇಕು, ಹೊಸ ಗಾಡಿ ತಗೊಂಡ ಪ್ಲಾನ್ ಇರ್ಬೇಕು, ಹಂಗಂತಂದು ಒಂದು ನೆಪ ಬೇಕಲ್ಲ, ಅದಕ್ಕ ಈ ತರ ಡ್ರಾಮಾ ಹೊಡ್ತಾರ. ಅಣ್ತಮ್ಮಂದ್ರೆ ಸತ್ಯ ಹರಿಶ್ಚಂದ್ರನ್ ತರ ಮಕ್ವಾಡ್ ಹಾಕ್ಯಂದ್ರ ಬೆಲೆ ಐತ್ರಿ, ನೇರವಾಗಿ ಮಾತಾಡ್ರಿಗೆ ಬೆಲೆ ಇರಂಗಿಲ್ರಿ ಅಂತಮ್ಮಂದ್ರೆ. ಈ ಜನನ ಹಿಂಗ ಮರಳಾಕಾರ ಜಲ್ದಿ.
ಈಗಾಗಲೇನ ಏನು ಬೆಳಗಾವಿ ಜಿಲ್ಲಾದವರು ರಾಜ್ಯಾಧ್ಯಕ್ಷರಿಗೆ ಏನ ಗಾಡಿ ಆಕ್ಸಿಡೆಂಟ್ ಆಗಿತ್ತು, ಆ ಕಾರಣಕ್ಕೋಸ್ಕರ ಇಡೀ ಬೆಳಗಾವಿ ಜಿಲ್ಲಾ ಕಮಿಟಿ ರಾಜ್ಯಾಧ್ಯಕ್ಷರನ್ನು ಹೊರತುಪಡಿಸಿ ಎಲ್ಲರೂ ಕೂಡಿ ಒಂದು ನಿರ್ಣಯ ಮಾಡಿದ್ದೀವಿ. ಯಾವಪ್ಪ ನಿರ್ಣಯ ಅಂದ್ರ, ಯಾಕಂದ್ರ ಅವ್ರದಾದಂತ ಆರ್ಥಿಕ ಪರಿಸ್ಥಿತಿ ಒಳಗ ಒಂದ್ ಸ್ವಲ್ಪ ಬಿಕ್ಕಟ್ಟದಾಗ ಅದಾರ, ಅವ್ರು ಬೇಡ ಅಂತ ಇದ್ರು. ಅದಕ್ಕ ಅವ್ರ ಹೊರಗಿಟ್ಟ ಗುರುಗಳಾಗಿರ್ಬೋದು, ಇಡೀ ಜಿಲ್ಲಾ ಕಮಿಟಿ ಆಗಿರ್ಬೋದು, ರಾಜ್ಯ ಕಮಿಟಿ ಆಗಿರ್ಬೋದು, ಇಡೀ ಉತ್ತರ ಕರ್ನಾಟಕ ಆಗಿರ್ಬೋದು, ದಕ್ಷಿಣ ಕರ್ನಾಟಕ ಆಗಿರ್ಬೋದು, ಇವ್ರದಾದಂತ ಒಂದು ನಿರ್ಧಾರ ಏನ್ ಮಾಡಿದೀವಿ. ಎಷ್ಟು ಸಾಧ್ಯ ಆಗತ್ತೆ, ನೂರು, ಐದ್ನೂರು, ಎರಡ್ನೂರು ಒಂದು ಸ್ಕ್ಯಾನರ್ ಹಾಕಿ ಗುರುಗಳ ಮುಖಾಂತರ ಒಂದು ಹೇಳಿಕೆ ಕೊಟ್ಟ ಅದರದಾದಂತ ಗಾಡಿ ಕೊಡಿಸುವಂತ ವ್ಯವಸ್ಥೆ ಮಾಡಿದ್ದೀವಿ. ದಯಮಾಡಿ ಒಬ್ರು ಯಾರೋ ಹೆಣ್ಮಗಳು ಅವ್ರದಾದಂತ ಹಿನ್ನೆಲೆ, ಅವ್ರ ಹೆಸರು ಪಸರು ಕೇಳುವಷ್ಟು ಅವ್ರೇನ್ ದೊಡ್ಡ ವ್ಯಕ್ತಿಗಳಲ್ಲ. ದಯಮಾಡಿ ಒಂದು ಸೂಕ್ಷ್ಮತೆನ ಅರ್ಥ ಮಾಡ್ಕೋಬೇಕು. ಅಮ್ಮ, ನಿನ್ನ ಬೆಳಗಾವಿ ಅಧಿವೇಶನ ವೇದಿಕೆ ಮೇಲೆ ನಿನ್ನ ತಳಗಿಳಿಸಿದವರು ಬೆಳಗಾವಿ ಜಿಲ್ಲಾದವರು ನಾವು ಅದೀವಿ. ಅದ್ರದಾದಂತದ್ದು ಹಿನ್ನೆಲೆ ಇತ್ತು. ನಿಮ್ಮದಾದಂತ ಮೀಡಿಯಾದೊಳಗೆ ಯಾವ ರೀತಿ ಹಗರಣದೊಳಗೆ ಸಿಕ್ಕಿದ್ರಿ ಮಾಡಿದ್ರಿ ಅನ್ನೋದು ಒಂದು ಹಿನ್ನೆಲೆ ಇಟ್ಕೊಂಡ್ ನೀವು ಶಾಲ್ ಹಾಕಿರಪ್ಪ ಅಂದ್ರೆ ನಮ್ಮವರು ತಪ್ಕೋತಿದ್ದೀವಿ. ಬಟ್ ಅದರದಾದಂತ ಹಿನ್ನೆಲೆ ಕೆಟ್ಟ ಹೆಸರು ಬಂದವ್ರನ್ನ ನಾವು ಯಾವತ್ತೂ ನಾವು ನಮ್ಮವರು ಅನ್ನಂಗಿಲ್ಲ.
ಮತ್ತು ನಿಮ್ಮದಾದಂತದ್ ಕೆಲವೊಂದು ನಾವು ನೋಡಿದೀವಿ ಸೋಷಿಯಲ್ ಮೀಡಿಯಾದಾಗ. ಹೆಂಗ್ ನೋಡಿದೀವಿ? ಚೆಂಡು ಹೂವಿನ ಗಿಡದಾಗ ನಿಂತು ಮಾಡಿದ್ ನೋಡಿದೀವಿ. ಯಾಕಂದ್ರೆ ಕೆಲವೊಬ್ರು ರೈತರು ವಂಚನೆ ಮಾಡಿದ್ದು ನಾವು ನೋಡಿದೀವಿ. ಅದು ನಾವು ಮಾಡಿದೀವಿ ಅನ್ನಕ್ಕೆ ನಾವೇನ್ ಕಣ್ಣಾರೆ ಕಾಣಿಲ್ಲ, ಬಟ್ ಅದು ಸೋಷಿಯಲ್ ಮೀಡಿಯಾದಾಗ ಹರಿದಾಡೈತಿ. ಆ ಸೋಷಿಯಲ್ ಮೀಡಿಯಾಗ ಹರಿದಾಡೈತಿ ಅಂತ ಹೇಳಿ ಏನ್ ಗುರ್ಲಾಪುರದಾಗ ಸ್ಟ್ರೈಕ್ ಮಾಡಿದಿವ, ಆ ಸಂದರ್ಭದಾಗ ಎಲ್ಲಿದ್ದಿ ತಾಯಿ ನೀನು? ಹಾ, ಏನ್ ಮಾಡಕತ್ತಿದ್ದಿ? ಲಾಸ್ಟಿಗೆ ಹಾವೇಕ್ ನಾವು ಗುರ್ಲಾಪುರ ಕ್ರಾಸ್ ನಾವ್ ನುಗ್ಗುತ್ತೀವನ್ನ ನಾ ಪೋಸ್ ಕೊಡಾಕ್ ಬಂದಿ. ಹಾ, ಎಲ್ಲೋ ಒಂದು ಹೋರಾಟ ನಡೀತಂದ್ರ ಅಲ್ಲಿ ಪೋಸ್ ಕೊಡಾಕ್ ಬಂದಿ. ನಿಂದೇ ಆದಂತದ್ ಒಂದು ಯೂನಿಯನ್ ಎಲ್ಲೈತಿ, ನೀ ಎಲ್ಲೆಲ್ಲಿ ಯಾರ್ಯಾರಿಗೆ ನ್ಯಾಯ ಒದಗಿಸಿದಿ, ಅದನ್ನ ನಿನಗ್ ಬಿಟ್ಟು ಕೊಟ್ಟ ವಿಷಯ. ನಾವು ನೀನ್ ತಪ್ಪು ಸರಿ ಅನ್ನಕಲ್ಲ. ಒಬ್ಬ ರಾಜ್ಯಾಧ್ಯಕ್ಷನ ಬದ್ದಲ ಕೀಳಾಗಿ ಏನ್ ಮಾತಾಡತ್ತಿದಿ ಅದನ್ನ ಬಂದಿಟ್ಟ ಎಚ್ಚರಾಗಿರ್ಲಿ. ನಿಮ್ ಮನ್ಯಾಗ ತಂದೆ ತಾಯರೇ ಇರ್ಬೇಕು, ಅಥವಾ ನಿಮ್ದು ಏನ ಹಿನ್ನೆಲೆ ಯಜಮಾನ್ರದಾರು, ಯಾರ್ಯಾರ ಅಣ್ಣತಮ್ಮರದಾರು, ಮೊದಲು ಒಂದ್ ಸ್ವಲ್ಪ ಅವ್ರ ಗಮನಕ್ಕೆ ಈ ವಿಡಿಯೋನ ಕಳಿಸ್. ಒಬ್ಬರ ಗಣಮಕ್ಕಳ ವಿರುದ್ಧ ಒಬ್ಬ ನಿಯತ್ತೆ ಇರುವಂತ ಹೋರಾಟಗಾರನ ಬದ್ದಲ ಒಬ್ಬ ಗುರೂಜಿ ಒಂದ್ ಸ್ಟೇಟ್ಮೆಂಟ್ ಹಾಕಿ ಗುರೂಜಿ ಬದ್ದಲ ಅವ ಇವ ಅಂತ ಮಾತಾಡ್ತಿ. ತಾಯಿ, ನಿನ್ನಂಗ ಭಾಷೆ ನಮಗೂ ಕೆಟ್ಟ ಬರ್ತೈತಿ. ನನಗಾದಂತ ನಾನು ಇಪ್ಪತ್ತು ವರ್ಷ ಹೋರಾಟಗಾರದೀವಿ. ನಮಗೂ ದಕ್ಷಿಣ ಕರ್ನಾಟಕದ ಒಬ್ಬ ರಾಜ್ಯಾಧ್ಯಕ್ಷರಿದ್ರು, ಅವ್ರನ್ನ ಎಲ್ಲಿ ಇಡ್ಬೇಕು ಅಲ್ಲೇ ಇಟ್ಟು ನಮ್ಮದಾದಂತ ಲೆಕ್ಕಾಚಾರ, ನಮ್ಮದಾದಂತ ತ್ರಾಸನ್ನ ಪ್ರತಿ ಗಟ್ಟಿ ನಿಲುವಾಗಿ ಒಂದು ಎದೆಗೆದೆ ಕೊಟ್ಟು ಪ್ರತಿ ತನ್ನ ಹೋರಾಟನ ಈ ತನ್ನ ಜೀವನವನ್ನ ಹೋರಾಟಕ್ಕಾಗಿ ಮುಡುಪಿಟ್ಟಂತ ಒಬ್ಬ ಚುನಾಪಣ್ಣ ಪೂಜಾರಿ ಗುರುಗಳ ಬದ್ದಲ್ಲ. ಇನ್ನು ಮುಂದೆ ಎಲ್ಲಾದ್ರೂ ಕೇವಲವಾಗಿ ಮಾತಾಡಿದಿ ತಾಯಿ ಅಂದ್ರ ಒಂದ್ ಹೆಣ್ಮಗಳನ್ನುವುದನ್ನು ಮರೆತು ದಯಮಾಡಿ ಎಚ್ಚರದಿಂದ ಮಾತಾಡ್ಬೇಕು. ನಿನ್ನಂತೆ ಏನಾದ್ರೂ ಸಾಕ್ಷಿ ಸಮೇತ ಏನಾದ್ರೂ ಇದ್ರ ಆ ದುಡ್ಡು ರಾಜ್ಯಾಧ್ಯಕ್ಷನಂತೆ ಹೋಗಿಲ್ಲ, ಇಡೀ ಬೆಳಗಾವಿ ಜಿಲ್ಲಾ ಕಮಿಟಿ ಅಂತ ಐತಿ, ಅದಕ್ಕೆ ಕಬ್ಬು ಬೆಳೆಗಾರ ಕಮಿಟಿ ಐತಿ, ರೈತ ಸಂಘದ ಕಮಿಟಿ ಐತಿ, ಎಲ್ಲಾರು ಕೂಡಿ ನಿರ್ಧಾರನ ನಾವು ಮಾಡ್ತಾ ಇದೀವಿ. ಅವ್ ಯಾರು ನಾವೆಲ್ಲ ನಾವು ಭಿಕ್ಷೆ ಎತ್ತಿ ಗೋಳೆ ಮಾಡಿ ಕೊಡ್ಲಾತಿದೀವಿ. ಅವ್ರ ಮನಿ ತುಂಬುವಂತ ಕೆಲಸ ನಾವು ಮಾಡತ್ತಿಲ್ಲ. ಎಚ್ಚರ ಇರ್ಬೇಕು. ಹೋರಾಟ ಏನೈತಿ, ಹೋರಾಟ ಪುರ್ಕನ ಮಾತಾಡ್ಬೇಕು. ಒಬ್ರು ವ್ಯಕ್ತಿ ಬದ್ದಲಾದ್ರ ನಿನಗ್ ಹಾಕ ಹಾಕೋತ ನಾವು ನಿನ್ನ ಕೈ ಕಳಿಲ್ಲ, ಯಾರ್ ಹಾಕಂಗಿಲ್ಲ, ಅವ್ರು ಯಾಕೆ ಹಾಕಿಲ್ಲ ಅಂತ ನಾವು ಪ್ರಶ್ನೆ ಮಾಡಿಲ್ಲ. ದಯಮಾಡಿ ಒಂದಿಟ್ಟು ಎಚ್ಚರದಿಂದ ಸಂದೇಶನ ಕಳಿಸು. ಏನ್ ಜರ್ಕರ್ ಸಂದೇಶ ನಿಂದ ಬ್ಯಾರೆ ರೀತಿ ಹರಿದಾಡ್ತಂದ್ರ ನಿಂದಾದಂತ ಹೋರಾಟ ಮಾಡ. ನಿಂದಾದಂತ ವ್ಯಕ್ತಿತ್ವ ಹೆಂಗೈತಿ, ನಿನ್ನ ಜನ ಹೆಂಗ್ ಸಪೋರ್ಟ್ ಕೊಡತ್ತಾರ ಅದನ್ನ ನಾವು ನೋಡಿದೀವಿ. ಆ ಜನ ನಿನ್ನ ಸಪೋರ್ಟ್ ಕೊಡ್ಲಿ, ಅವ್ರು ಬೇಡ ಅನ್ನಂಗಿಲ್ಲ. ಇನ್ನ ನೂರು ಜನ ಕಟ್ಟು, ಸಾವಿರಾರು ಜನ ಕಟ್ಟು, ಲಕ್ಷ ಜನ ಕಟ್ಟು. ಅದು ನಿನ್ನ ಹಿನ್ನೆಲೆ, ನಿನ್ನ ಬ್ಯಾಕ್ಗ್ರೌಂಡ್ ತಿಳಿದವ್ರು ಯಾವ ರೀತಿ ನಿನ್ ಜೊತೆ ಬೆನ್ನ ಹತ್ತಬೇಕು, ನಿನ್ ಜೋಡಿ ಬೆನ್ನ ಹತ್ತಾರ, ನಮ್ಮ ಜೊತೆ ಯಾರು ಬೆನ್ನ ಹತ್ತಬೇಕಾಗೈತಿ ಅವ್ರಿಗೆ ಗೊತ್ತೈತಿ. ಯಾರ್ ನಿಯತ್ಲೆ ಅದಾರ, ಯಾರ್ ಹೆಂಗ್ ಅದಾರ. ನಮ್ಮದು ಕ್ಲಿಯರಿಟಿ ನಾವು ಮಾಡ್ಕೋತ ಪ್ರಶ್ನೆ ಇಲ್ಲ. ನಾವ್ ಏನಾದ್ರೂ ತಪ್ಪು ಮಾಡಿದ್ವಿ ನಮ್ಮನ್ನ ಕೇಳಾಕ ನೂರ ಎಂಟು ರೈತ ಬಾಂಧವರು ಅದಾರ, ಕಬ್ಬು ಬೆಳೆಗಾರ ಅದಾರ, ರೈತ ಸಂಘದವ್ರ ಅದಾರ, ಎಲ್ಲಾರು ಪ್ರಶ್ನೆ ಮಾಡಾಕ್ ಮುಕ್ತವಾಗಿ ಅವಕಾಶ ಐತಿ. ನೀನಂತಕ್ಕೆ ಏನಾದ್ರೂ ಸಾಕ್ಷಿ ಸಮೇತ ಏನಾದ್ರೂ ಇದ್ದ ಎಲ್ರೇ ಯೂಟ್ಯೂಬ್ನ್ಯಾಗ ಹಾಕಿನಿ, ಫೇಸ್ಬುಕ್ನ್ಯಾಗ ಹಾಕಿನಿ. ಯಾಕಂದ್ರೆ ನಿಂದಾದಂತ ಮೀಡಿಯಾದಾಗ ಏನೇನ್ ಹರಿದಾಡೈತಿ ನನ್ಗೆ ಗೊತ್ತೈತಿ, ಅದನ್ನ ಬಾಳ ಮಾತಾಡಂಗಿಲ್ಲ. ಅದಾದ ನೀನ್ ವೈಯಕ್ತಿಕ ವಿಷಯ, ಅದರದಾದಂತ ಕಾನೂನ ಯಾರಿಗ್ ಮೋಸ ಆಗೈತಿ ಏನಾಗೈತಿ ಅವರದಾದಂತ ಲೆಕ್ಕಾಚಾರದಾಗ ಇರ್ತಾರ. ಇದನ್ನ ಬಿಟ್ಟು ಇದ ಕಡೆ ವಾರ್ನಿಂಗ್ ಅಂತ ತಿಳ್ಕೊರಿ. ನಾಳೆ ಜರ್ ಕರ್ತ್ ಇದ ರೀತಿ ಮುಂದ್ ವರ್ತನೆ ಆಯ್ತು ಅಂದ್ರ ರೈತ ಸಂಘದ ತತ್ವ ಸಿದ್ಧಾಂತ ನಂಜುಂಡಸ್ವಾಮಿಯವರಾಗಿರ್ಬೋದು, ಗರ್ದಣ್ಣವರಾಗಿರ್ಬೋದು, ಅವ್ರದಾದಂತ ತತ್ವ ಸಿದ್ಧಾಂತ ಏನೈತಿ ಅನ್ನೋದು ಗೊತ್ತೈತಿ. ಯಾರ್ಯಾರಿಗೆ ಎಲ್ಲೆಲ್ಲಿ ಗೌರವ ಕೊಡ್ಬೇಕು ಅನ್ನೋದು ಗೊತ್ತೈತಿ. ನಾನು ಇದಕ್ಕೆ ಒಂದು ನಾಲ್ಕು ವರ್ಷದಿಂದ ನನ್ನ ಭಾಷೆಗಳು ಬೇರೆ ರೀತಿ ಬರ್ತಿದ್ದು. ಅದನ್ನ ಗುರುಗಳಾಗಿರ್ಬೋದು, ಚುನಾಪಣ್ಣ ಆಗಿರ್ಬೋದು, ಇನ್ನೇ ಇದು ಹಲವಾರು ಹಿರಿಯರಾಗಿರ್ಬೋದು, ಆ ಶಬ್ದಗಳನ್ನ ಕಠೋರವಾಗಿ ಮಾತಾಡಬೇಡಪ್ಪ, ನಿನ್ನ ತೇಜವಾದಿ ಆಗ್ತೈತಿ ಅನ್ನೋಗೋಸ್ಕರನ ನಾನು ಇಲ್ಲಿವರೆಗೆ ತಾಳ್ಮೆಯಿಂದನ ಹೋರಾಟದಾಗ ಶಬ್ದಗಳನ್ನು ಉಪಯೋಗ ಮಾಡಿಲ್ಲ. ಜರ್ ಕರ್ತ್ ಮಾಡಾಕ್ ನಿಂತೀವಿ ಅಂದ್ರ ಅವಾಗ ನಿಂದ ತೇಜವಾದಿ ಆಗ್ತೈತಿ. ಇನ್ನು ಮುಂದೆ ಅದ್ರ ತಿದ್ಕೋ ತಿದ್ಕೊಂಡು ನಿಯತ್ಲೆ ಬಾಳೆ ಮಾಡಿ ಹತ್ತು ಮಂದಿಗೆ ಉಪಕಾರ ಮಾಡ್ಲಿಕ್ಕೆ ಬಿಡುವಲ್ಲ, ಒಬ್ಬರಿಗೆ ಉಪಕಾರ ಮಾಡಿ ನಿಂದ ಸಂದೇಶ ಕಳಿಸುವಂತದ್ ಕೆಲಸ ಮಾಡು. ಅವಾಗ.